ಸರ್ ಇಲ್ಲ ಹೊರಡ್ತಿದೀವಿ, ಇನ್ನೊಂದು 10 ನಿಮಿಷ ಇಲ್ಲಿ ಹೋಗ್ತಿದೀವಿ ಅಂದವೆ. ಅವ್ರು ಅಂತಾರೆ ಬಾ ನಮ್ಮ ಆಫೀಸಿಗೆ ಬಾ ಅಂತಾರೆ. ಸರಿ ಸರ್ ಆಯ್ತು ಬರ್ತೀವಿ ಅಂತ ಕೇಳ್ತೀನಿ ನಾನು. ಅವ್ರು ಹೇಳ್ತಾರೆ ಒಬ್ನೇ ಬಾ ನೀನು, ಯಾರು ಬೇಡ ಒಬ್ನೇ ಬಾ. ಸರ್ ಒಬ್ರು ಫಾರಿನಲ್ಲಿ ಇದೆ ಅಂತ ಕಂಪ್ನಿ, ಅವ್ರು ನವೀನ್ ಚೆಕ್ಕಲ್ಲಿ ಹಿಂಗೆ ಕೊಡ್ತೀನಿ, ನಿಮ್ಮ ಹೆಸರಿಗೆ ಕೊಡ್ಲಾ ಚೆಕ್ ಕೊಡ್ಲಾ, ನಾನು ಎಷ್ಟು ಬೇಕಾಗುತ್ತೆ ಹೇಳಿ, ನಾನು ಎಷ್ಟು ಲಕ್ಷ ಬೇಕಾದ್ರೆ ನಿಮ್ಮ ಚೆಕ್ಕಲ್ಲಿ ಕೊಡ್ತೀನಿ ಅಂತ ಹೇಳಿದ್ರು. ಕಲ್ಲು ಅಂತ ಇದ್ದೀರಾ, ಕಲ್ಲಿಗೆ ಅಮೌಂಟ್ ತಗೋಬೇಕು ನೀವು ಅಂತ ಹೇಳ್ತಾರೆ ಸರ್ ಅವರು. ಏನಕ್ಕಂದ್ರೆ ಅವತ್ತು ಕಾರ್ಯಾಚರಣೆ ದಿನ ಅರ್ಜುನ ಎದುರುಗಡೆ ನಿಂತ್ಕೊಂಡಿಲ್ಲ ಅಂದಿದ್ರೆ ನಮ್ಮ ಅರಣ್ಯ ಇಲಾಖೆಯವರು ಯಾರಿಗಾರು ಏಟಾಯ್ತಿತ್ತು, ಒಂದು 3-4 ಜನ ಸಾಯ್ತಿದ್ರು. ಈಗ ಪ್ರಶಾಂತ್ ಆನೆ ಆ ಆನೆ ಸಾಯ್ತಿತ್ತು. ಅದು ಉಳಿಸಿರೋ ಪ್ರೀತಿ ನಮಗೂ ಐತೆ. ಡಿಸೈಡ್ ಆಗಿದೆ, ನೀವೇನು ಮಾಡೋ ಅವಶ್ಯಕತೆ ಇಲ್ಲ, ಹೊರಟ್ಬಿಡಿ, ನಿಮ್ ಕಲ್ಲೇನಿದೆ ತಗೊಂಡು ಹೊರಟ್ಬಿಡಿ ನೀವು ಅಂತ ಹೇಳ್ತಾರೆ. ಅವಾಗ ಏನ್ ಮಾಡ್ತೀವಿ ನಾವು, ಅಲ್ಲಿ ಕಲ್ಲು ಆಲ್ರೆಡಿ ಇಳ್ಕ್ಬಿಟ್ಟಿದೀವಿ, ಅಲ್ಲಿ ಹತ್ತತ್ರ ಅದು ಒಂದ್ 2.5 ಟನ್ 3 ಟನ್ ಇರುತ್ತೆ ಕಲ್ಲು. ಅಲ್ಲಿ ಇಳ್ಕ್ಬಿಟ್ಟು ಪುನಃ ಎತ್ತಾಕಕ್ಕಾಗಲ್ಲ. ಅದಕ್ಕಂತೀವಿ ಸರ್ ಎತ್ತಾಕಕ್ಕಾಗಲ್ಲ, ನಿಮ್ ಕೆಲಸಗಳಿಗೆ ಏನಿದೆ ಯೂಸ್ ಮಾಡ್ಕೊಬಿಡಿ, ಈ ಸಮಾಧಿ ಹೆಂಗಿದ್ರೆ ನೀವೇ ಮಾಡ್ತೀರಲ್ಲ, ನೀವೇ ಯೂಸ್ ಮಾಡ್ಕೊಬಿಡಿ ಅಂದ್ಬಿಟ್ಟು ನಾವು ಹೊರಟ್ಬಿಡ್ತೀವಿ. ಆಯ್ತು ಬಿಡಿಯಪ್ಪ ಪರ್ಮಿಷನ್ ಕೊಟ್ಟಿದ್ದೀನಿ ಹಾಕೊಳ್ಳಿ ಅಂತ. ಅವಾಗ ಏನ್ ಮಾಡ್ತಾರೆ, RF ಅವರು DCF ಅವರು ಫೋನ್ ಮಾಡ್ತಾರೆ, ಸರ್ ಹಿಂಗೆ ಪರ್ಮಿಷನ್ ಕೊಟ್ಟಿದ್ರೆ ಅಂತ ಹಾಕಕ್ ಬಂದ ಬೇಡ ಅಂತ ತಡೀತಾರೆ DCF ಅವರು. ಒಂದ್ 10 ಜನ ಅವರು ಕರ್ಕೊಬರ್ತಾರೆ. ನಾವು ಇದೆಲ್ಲ ಮಾಡ್ಬೇಕಾರೆ ಅಲ್ಲಿ ಒಬ್ರು ಡೈಲಿ ಕಾಯ್ಕತ್ತಾರೆ ಸರ್, ಇವಾಗ್ಲೂ ಸಮಾಧಿ ಕಾಯ್ಕತ್ತಾರೆ ಅವರು. ಅವ್ರು ಬಂದು ತಡೀತಾರೆ ಸಮಾಧಿ ಜಾಗಕ್ಕೆ ಟ್ರ್ಯಾಕ್ಟರ್ನ ತಲುಪಿಸಿ, ನಮ್ದು ಬೊಲೆರೋ ಗಾಡಿ ಏನಂತ ಸರ್ ಊದ್ಕತ್ತಿತ್ತಲ್ಲ, ಅದಕ್ಕೆ ಹಗ್ಗ ಹಾಕಿ ತಲುಪಿಸಿ ಆಳುಗಳು ಅಲ್ಲಿಂದನೇ ಅಲ್ಲೇ.
ಗಾಡಿ ಸಿಕ್ಕಾಕೊಳ್ತಿತ್ತು.
ಹಾ ಸರ್, ಆ ಟೈಮಲ್ಲಿ ಅವ್ರು ಹೆಲ್ಪ್ ಮಾಡ್ತಾರೆ ನಮ್ಗೆ. ಅವ್ರ ಟ್ರ್ಯಾಕ್ಟರ್ನ ತಗೊಬಂದು ಆ ಜಾಗಕ್ಕೆ ಹೋಗೋ ಥರ ವ್ಯವಸ್ಥೆ ಮಾಡಿ ಕಲ್ಲು ಹಾಕ್ಬಿಟ್ಟು ಹೋಗ್ಬಿಡವ ಅಂತ ನಾವು ಕಲ್ಲು ಹಾಕಕ್ ಹೊರಡ್ತೀವಿ. ಹೊರಟಾಗ ಏನೈತೆ, ಸ್ವಲ್ಪ ಗಾಡಿ ಊದ್ಕೊಳ್ಳೋದು ಆ ಥರ ಎಲ್ಲ ನಡೆಯುತ್ತೆ ಸರ್. ಕಲ್ಲು ಅವ್ರು ಒಬ್ಬ ವ್ಯಕ್ತಿ ಏನಿದ್ರು ಅವ್ರು ಫೋನ್ ಮಾಡ್ತಾರೆ, ಯಾವ ದಿನ ತರಬೇಕು ಹೇಳಿ ನಾವು ಕಲ್ಲು ತಗೊಬತ್ತೀವಿ ಅಂತ. ಅವ್ರ ಫೋಟೋನ ಕಳಿಸ್ತಾರೆ, ಕಲ್ಲು ರೆಡಿ ಇದೆ, ಎಷ್ಟು ಅಳತೆ ಬೇಕು ಅಂತ ಕೇಳ್ತಾರೆ. ಸ್ಮಾರಕದ ಹೆಸರಲ್ಲಿ ದುಡ್ಡು ತಿಂದ ಅಂತ. ನಾವು ಸ್ಮಾರಕ ಅಂತ ಎಲ್ಲೂ ಮೆನ್ಷನ್ ಮಾಡಿಲ್ಲ, ತಾತ್ಕಾಲಿಕ ಸ್ಮಾರಕ ಎಷ್ಟಾಗ್ಬೋದು ನಾವು ಪ್ಲಾನಿಂಗ್ ಇದೆ ಅಷ್ಟೇ, 40,000 ರಿಂದ 50,000 ಲೆಕ್ಕಾಚಾರ ಎಲ್ಲ ರೆಡಿ ಇತ್ತು. ಕಲ್ಲಿಗೆ ಇಷ್ಟು ಸಾಕು, ನಮ್ಗೆ ಬೇಕಾಗಿರೋ ಕಲ್ಲು ಅಷ್ಟೇ. ನಾನು ಕೇಳ್ತೀನಿ ಹಿಂಗೆ ಸ್ಮಾರಕದ ವಿಷಯವಾಗಿ ಅಲ್ಲಿ ಸ್ಥಳೀಯವಾಗಿ ನಮ್ಮ ದಬ್ಬ ಸಕಲೇಶ್ಪುರ ಏನಿದೆ ಎಸ್ಲೂರು, ಅಲ್ಲಿ ಸ್ಥಳೀಯವಾಗಿ ಯಾರು ಇದ್ರೆ ಅಲ್ಲಿ ಕಲ್ಲುಗಳೆಲ್ಲಾರು ಅವೈಲಬಲ್ ಇದೆಯಾ? ಕಲ್ಲು ನಾವು ಇಲ್ಲಿಂದ HD ಕೋಟೆಯಿಂದ ಹುಣಸೂರಿಂದ ಇಲ್ಲಿಂದ ತಗೋ ಹೋಗೋಕೆಲ್ಲ ದೂರ ಆಗ್ಬಿಡುತ್ತೆ, ಅಲ್ಲೇಾರು ಅವೈಲಬಲ್ ಇದೆಯಾ, ದಯವಿಟ್ಟು ಆ ಥರ ಹೇಳಿ ಅಂದಾಗ ಒಂದಷ್ಟು ಜನ ಪರಿಚಯ ಆಗ್ತಾರೆ. ಅವರು ಅಂತಾರೆ ನಮ್ದು ಹಿಂಗೆ ಲಾರಿ ಇದೆ, ನಾನು ಲಾರಿ ಡ್ರೈವರು, ಹಿಂಗೆ ಕಲ್ಲೆಲ್ಲ ಉಡ್ತಿರ್ತೀನಿ, ಏನು ಬೇಕೋ ಅದ್ರಲ್ಲಿ ಸಿಗುತ್ತೆ ಸರ್, ಡೀಟೇಲ್ಸ್ನ ಕಳಿಸ್ತೀನಿ ಅಂತ. ಇದೆಲ್ಲ ಗ್ರೂಪಲ್ಲೇ ಡಿಸ್ಕಷನ್ ನಡೀತೆ ಸರ್.
ಒಟ್ಟು ಎಲ್ಲದಕ್ಕೂ ದಾಖಲೆ ಇದೆ,
ಎಲ್ಲದಕ್ಕೂ ದಾಖಲೆ ಇದೆ ಸರ್. ಗ್ರೂಪಲ್ಲೇ ಡಿಸ್ಕಷನ್ ನಡೆದಾಗ ಏನಾಗುತ್ತೆ, ಒಂದಷ್ಟು ಜನ ಕೇಳ್ತಾರೆ ಎಷ್ಟಾಗ್ಬೋದು, ನಾವು ಪ್ಲಾನಿಂಗ್ ಇದೆ ಅಷ್ಟೇ, 40,000 ರಿಂದ 50,000 ಲೆಕ್ಕಾಚಾರ ಎಲ್ಲ ರೆಡಿ ಇತ್ತು. ಕಲ್ಲಿಗೆ ಇಷ್ಟು ಸಾಕು, ನಮ್ಗೆ ಬೇಕಾಗಿರೋ ಕಲ್ಲು ಅಷ್ಟೇ, ನಾವು ಮಾಡ್ತಿರೋದು ಸರ್ ಎಲ್ಲ ಹೇಳ್ತಾರೆ ಇವಾಗ ಸ್ಮಾರಕದ ಹೆಸರಲ್ಲಿ ದುಡ್ಡು ತಿಂದ ಅಂತ. ನಾವು ಸ್ಮಾರಕ ಅಂತ ಎಲ್ಲೂ ಮೆನ್ಷನ್ ಮಾಡಿಲ್ಲ, ತಾತ್ಕಾಲಿಕ ಸ್ಮಾರಕ, ಸದ್ಯಕ್ಕೆ ಸಮಾಧಿ ಉಳ್ಸಕ್ ಅಷ್ಟೇ ಅಂತ ನಾವು ಅಲ್ಲೇ ಪ್ರತಿಯೊಂದಲ್ಲೂ ಗ್ರೂಪಲ್ಲೇ ತಾತ್ಕಾಲಿಕ ಸ್ಮಾರಕವಾಗಿ ಅಂತ ಅಂದಾಗ ಪ್ಲಾನ್ ಮಾಡ್ಬಿಡ್ತೀವಿ, 40,000 ರಿಂದ 50,000 ಇಷ್ಟೇ ಸಾಕು ಅಂತ. ಇದಿಷ್ಟು ನಡಿಬೇಕಾರೆ ಒಬ್ರು ಕಲ್ಲು ಕೊಡ್ತೀವಿ ಅಂತ ಬರ್ತಾರಲ್ವಾ, ಅವಾಗ ಎಲ್ಲ ಹೇಳ್ತಾರೆ ಕಲ್ಲೇನ ಅವ್ರ ಹತ್ರ ತಗೋತೀರಾ, ಈಗ ಟ್ರಾನ್ಸ್ಪೋರ್ಟೇಷನ್ ಆಗಿರ್ಬೋದು, ಕೆಲ್ಸಗಾರರಾಗಿರ್ಬೋದು, ಇನ್ನೊಂದು ಮತ್ತೆ ಎಲ್ಲಕ್ಕೂ ದುಡ್ಡಿನ ಅವಶ್ಯಕತೆ ಇದೆ. ನಾವು ದುಡ್ಡನ್ನ ನಿಮಗೆ ಕೊಡ್ತೀವಿ, ನೀವು ಮುಂದಾಳತ್ವ, ಈಗ ಮುಂದಾಳತ್ವ ಗ್ರೂಪ್ ನೀವೇ ಕ್ರಿಯೇಟ್ ಮಾಡಿರೋದು, ಮುಂದಾಳತ್ವ ವಹಿಸ್ಕೊಂಡು ನಮ್ಮ ಕೆಲಸ ಏನಿದೆ ಮುಗಿಸ್ಕೊಡಿ ಅಂತ ಕೇಳ್ತಾರೆ ಸರ್. ನಾನು ತುಂಬಾ ಸಲ ಹೇಳ್ತೀನಿ, ದುಡ್ಡು ಈ ಗ್ರೂಪ್ ಕ್ರಿಯೇಟ್ ಮಾಡಿರೋದು ಜಸ್ಟ್ ಫಾರ್ ನಾವು ಇನ್ಫಾರ್ಮೇಷನ್ ಏನು ಮಾಡ್ಬೋದು ಅನ್ನೋ ಪ್ಲಾನಿಂಗ್ಗೆ ಅಷ್ಟು ಮಾತ್ರ ಅಂದಾಗ ಸುಮಾರು ಜನ ಅದೆಲ್ಲ ಪ್ರೂಫ್ ಇದೆ ಸರ್. ದುಡ್ಡು ಕಾಸಿನ ವಿಷಯ ಇನ್ನೊಂದು ಮತ್ತೊಂದು ಡಿಸ್ಕಷನ್ ಬೇಡ. ಆಮೇಲೆ ಗ್ರೂಪ್ ಕ್ರಿಯೇಟ್ ಮಾಡಿದಾಗ ಹೇಳ್ತೀವಿ ಸರ್, ಯಾವುದೇ ವ್ಯಕ್ತಿ ಬಗ್ಗೆ ಆಗಲಿ ಇಲ್ಲ ಯಾವ್ದಾದ್ರು ವಸ್ತುಗಳ ಬಗ್ಗೆ ಆಗಲಿ ಅವಮಾನ ಆಗೋ ಥರದ್ದು ಏನು ಗ್ರೂಪಲ್ಲಿ ಡಿಸ್ಕಷನ್ ನಡಿಬಾರ್ದು, ಗುಡ್ ಮಾರ್ನಿಂಗ್ ಗುಡ್ ನೈಟ್ ಮೆಸೇಜ್ಗಳೇನು ನಡಿಬಾರ್ದು, ಜಸ್ಟ್ ಇನ್ಫಾರ್ಮೇಷನ್ ಏನಾದ್ರು ಇದ್ರೆ ತಿಳಿಸಿ ಅಂತ ಹೇಳಿದಾಗ ನಮ್ಗೇನಕ್ಕೆ ಸರ್, ಎಲ್ಲ ಜನ ಸೇರಿದಾಗ ಅಲ್ಲಿ ಸ್ಮಾರಕದ ಹತ್ತಿರದಲ್ಲಿ ಯಾರು ಹುಡುಗರಿದ್ರೆ ಅವ್ರ ಕಡೆಯಿಂದನೇ ಹೆಲ್ಪ್ ಆಗ್ಬೋದು ಅನ್ನೋ ಉದ್ದೇಶದಿಂದ ನಾವು ಗ್ರೂಪ್ ಕ್ರಿಯೇಟ್ ಮಾಡೋದು. ಇದಿಷ್ಟು ನಡಿಬೇಕಾದ್ರೆ ಕಲ್ಲು ಬರುತ್ತೆ. ಕಲ್ಲು ಬಂದಾಗ ಅವ್ರೇನ್ ಮಾಡ್ತಾರೆ ಜನಗಳ ಕಲ್ಲು, ಈಗ ಅವರು ನಮ್ಗೆ ಒಬ್ಬ ಹುಡುಗ ಮೆಸೇಜ್ ಹಾಕ್ತಾರೆ, ಕಲ್ಲು ನಾವು ಕೊಡ್ಸೋ ಜವಾಬ್ದಾರಿ ನಮ್ದು, ಕೊಡಿಸ್ತೀವಿ, ನೀವು ನಮ್ಮ ಸರ್ ಒಬ್ರು ಕೊಡ್ತಾರೆ, ನೀವು ಕಲ್ಲನ್ನ ತಗೊಂಡೋಗಿ ಹಾಕಿ ಅಂತ ಅವ್ರು ಹೇಳ್ತಾರೆ ಸರ್. ಅವಾಗ ಏನ್ ಮಾಡ್ತೀವಿ ನಾವು, ಕಲ್ಲು ಸಿಕ್ತು ಅನ್ನೋ ಖುಷಿ ಆಗುತ್ತೆ. ಅಂದ್ರೆ ಒಬ್ಬ ಸ್ಟಾರ್ ನಟ ಅಂದಾಗ ನಮಗೂ ಖುಷಿ ಅಲ್ವಾ ಸರ್, ಕಲ್ಲು ಸಿಕ್ತು, ಇನ್ ಸಮಾಧಿ ಕೆಲಸನ ಆಲ್ಮೋಸ್ಟ್ ಅರ್ಧ ಕೆಲಸ ಮುಗ್ದಂಗೆನೆ, ನಾವು ಕಲ್ಲು ತಗೊಂಡು ಹೋಗವ, ಕಲ್ಲು ಹಾಕವ, ಇಷ್ಟೇ.
ಅಂದ್ರೆ ಇರುವತ್ತಿಗೆ ಕೆಲಸ ಈಸಿ ಆಗುತ್ತೆ ಅಂತ ನಿಮ್ಮ ತಲೆಯಲ್ಲಿ ಬರ್ತದೆ.
ಈಸಿ ಅಂದ್ರೆ ಸರ್ ಎಲ್ಲರೂ ಖುಷಿ ಆಯ್ತು ಅವ್ರಿಗೆ, ನಮ್ಗೆ ಬೇಕಾಗಿರೋರೆ ಸಪೋರ್ಟ್ ಮಾಡ್ತಾವ್ರೆ, ನಾವು ಮಾಡವ, ನಾವು ಬರ್ತೀವಿ. ಆಗ ಇನ್ನೂ ಜಾಸ್ತಿ ಆಯ್ತು ಸರ್ ಸಪೋರ್ಟು. ನಾವು ಬರ್ತೀವಿ ಸ್ಮಾರಕದ ಹತ್ರ, ನಾವು ಕೆಲಸ ಮಾಡ್ತೀವಿ, ನಾವು ಯಾವತ್ತು ಬರ್ಬೇಕು ಹೇಳಿ, ಸ್ಮಾರಕದ ಸೇರವ ಒಂದಿನ. ಈ ಡಿಸ್ಕಷನ್ ಗ್ರೂಪಲ್ಲಿ ನಡೀತಿದಂಗೆನೆ ಸರ್ ಸ್ಮಾರಕದ ಹತ್ರ ಸೇರವ ಅಂತ ಆಗೋಯ್ತು. ಸ್ಮಾರಕದ ಹತ್ರನೇ ಸೇರವ, ಎಲ್ಲ ಬರ್ತೀವಿ, ಒಂದು ಡೇಟ್ ಫಿಕ್ಸ್ ಮಾಡಿ ಅಲ್ಲೇ ಬಂದು ಸೇರವ, ಅಲ್ಲೇ ಡಿಸ್ಕಸ್ ಮಾಡವ, ಅಲ್ಲೇ ಕೆಲಸ ಮುಗ್ಸವ ಅಂತ ನಡೀತು ಸರ್. ಇದು ನಾವು ಇಷ್ಟು ತಲೆಲೇ ಇಲ್ಲ ಸರ್, ಇಷ್ಟ್ರ ಮಟ್ಟಿಗೆ ಹೋಯ್ತೆ ಗ್ರೂಪು ಅಂತ. ಎಷ್ಟು ಮಟ್ಟಿಗೆ ಆಗ್ಬಿಡ್ತು ಅಂದ್ರೆ ದಿನಕ್ಕೆ ರಿಸೀವ್ ಮಾಡೋಕ್ಕಾಗ್ದಿರೋ ಅಷ್ಟು ಕಾಲ್ಗಳು, ಒಂದು ಡೇಟ್ ಫಿಕ್ಸ್ ಮಾಡಿ ಸರ್ ಬರವ, ಈ ಥರ ಎಲ್ಲ ನಡಿಬೇಕಾರೆ ಸರಿ ಆಯ್ತು, ನಮ್ಗೇನು ಪರ್ಮಿಷನ್ ಸಿಕ್ಕೈತೆ ಕಲ್ಲು ಹಾಕ್ಬಿಡವ ಆದಷ್ಟು ಬೇಗ ಅಂದ್ಬಿಟ್ಟು ನಾವು ಕಲ್ಲು ತಗೊಂಡು ಹೊರಟ ಸರ್. ಸರ್ ಕಲ್ಲು ಅವರು ಒಬ್ಬ ವ್ಯಕ್ತಿ ಏನಿದ್ರು ಅವ್ರು ಫೋನ್ ಮಾಡ್ತಾರೆ, ಯಾವ ದಿನ ತರಬೇಕು ಹೇಳಿ ನಾವು ಕಲ್ಲು ತಗೊಬತ್ತೀವಿ ಅಂತ.
ಓಕೆ.
ಅವ್ರ ಫೋಟೋನ ಕಳಿಸ್ತಾರೆ, ಕಲ್ಲು ರೆಡಿ ಇದೆ, ಎಷ್ಟು ಅಳತೆ ಬೇಕು ಅಂತ ಕೇಳ್ತಾರೆ. ನಾನೊಬ್ಬ ಹುಡುಗನ ಅಲ್ಲಿ ಕಳಿಸ್ಬಿಟ್ಟು ಅಳತೆ ಎಷ್ಟಿದೆ ಸಮಾಧಿ ಅಂತ ಕೇಳಿದಾಗ ಹಿಂಗಿಂಗೆ 24 ಅಡಿ, ಹಿಂಗಿಂಗೆ 10 ಅಡಿ ಇರುತ್ತೆ ಸರ್ ಸಮಾಧಿ.
ಅರ್ಜುನನ್ ಸಮಾಧಿ
ನಾವೇನ್ ಮಾಡ್ತೀವಿ, ಸಮಾಧಿ ಅಷ್ಟಕ್ಕೆ ಕಟ್ಟಬೇಡ, ಸಮಾಧಿ ಸ್ವಲ್ಪ ಗ್ಯಾಪ್ ಬಿಟ್ಟು ಕಟ್ಟವ, ಒಳಗಡೆ ನೀರೆಲ್ಲ ನಿಲ್ಲೋದು ಬೇಡ, ಗ್ಯಾಪ್ ಬಿಟ್ಟು ಕಟ್ಟವ, ಇದೆಲ್ಲ ಪ್ಲಾನ್ ಮಾಡಿದಾಗ ಕಲ್ಲು ಅವ್ರು ತಗೋಬತ್ತೀವಿ ಅಂತ ಹೇಳ್ತಾರೆ. ಇಂಥ ದಿನ ಫಿಕ್ಸ್ ಮಾಡಿ ನಾವು ಕಲ್ಲು ತಗೋಬತ್ತೀವಿ ಅಂತ. ಆ ದಿನ ಏನಾಗುತ್ತೆ ಸರ್, 20ನೇ ತಾರೀಕು ಅನ್ಸುತ್ತೆ ಮೇ ಬಿ, ಏಪ್ರಿಲ್ 20ನೇ ತಾರೀಕು ಕಲ್ಲು ತಗೊಂಡು ಬರ್ತಾರೆ. ನಾವು ಕಲ್ಲು ತಗೊಂಡು ಹೋಯ್ತೀವಿ,
ಎಲ್ಲಿ ನಿಮ್ಗೆ ಎಲ್ಲಿ ಸಿಗ್ತಾರ ಅವ್ರು ಕಲ್ ತಗೊಂಡು?
ನಮ್ಗೆ ಅಲ್ಲಿಗೆ ಬರ್ತಾರೆ ಸರ್, ಸಕಲೇಶ್ಪುರಕ್ಕೆ. ಎಷ್ಟೂರು ಏನಿದೆ ಎಷ್ಟೂರ್ಗೆ ಬರ್ತಾರೆ.
ನೀವು ಇಲ್ಲಿಂದ ಹೋಗ್ತೀರಾ,
ನಾವು ಇಲ್ಲಿ ಭಾನುವಾರ ಹೋಗ್ತೀವಿ ಸರ್, 20ನೇ ತಾರೀಕು ಭಾನುವಾರ ಏನಿದೆ, ಭಾನುವಾರ ನಾವು ಹೋಗ್ತೀವಿ. ಹೋಗಿ ಅಲ್ಲೇ ಸ್ಟೇ ಆಗಿ ಬೆಳಗ್ಗೆ ಕೆಲಸ ಸ್ಟಾರ್ಟ್ ಮಾಡ್ತೀವಿ ಸರ್.
ಅಲ್ಲಿ ಸ್ಟೇ ಆಗ್ತೀರಾ ನೀವು?
ಸ್ಟೇ ಆಗ್ತೀವಿ.
ಹಾ,
ಸ್ಟೇ ಆಗಿ ಅಂದ್ರೆ ಅಲ್ಲಿ ಹೊರಗಡೆ ಸರ್ ಎಷ್ಟೂರಲ್ಲಿ ಏನಿದೆ ಅಲ್ಲಿ ಒಂದು ಪ್ರೈವೇಟ್ ರೂಮಲ್ಲಿ ಇದ್ದು ನಾವು ಮತ್ತೆ ನಮ್ಮ ಜನ ಒಂದು 3-4 ಜನ ಹುಡುಗರು
ಇದು ಕಲ್ಲಿತ್ತಲ್ಲ, ಲಾರಿಯಲ್ಲಿ ತಂದ್ರೆ ಹೇಗೆ?
ಸರ್, ಬೊಲೆರೋ ಗಾಡೀಲಿ ತಂದ್ರು. ನಾವೇನ್ ಮಾಡ್ತೀವಿ, ಅಲ್ಲಿ ಹೋಗಿ ಸ್ಟೇ ಆಗ್ತೀವಿ. ಸ್ಟೇ ಆಗಿ ಮಾರನೆಗೆ ಸಮಾಧಿ ಹತ್ರ ಕಲ್ ತಗೊಂಡು ಹೋಗ್ತೀವಿ ಸರ್. ನಮ್ಗೇನೋ ನಾ RF sir ಕಾಲ್ ಮಾಡಿರೋ ನನ್ನ ಎಷ್ಟು ಇತ್ತು, ಫೋನ್ ಮಾಡಿದೆ, ಫೋನ್ ಕನೆಕ್ಟ್ ಆಗಲಿಲ್ಲ, ಕನೆಕ್ಟ್ ಆಗಲಿಲ್ಲ ಫೋನು.
ಇಲ್ಲ.
ಇನ್ನು ಪರ್ಮಿಷನ್ ಕೊಟ್ಟಿರಲ್ಲ ಸರ್, ಇನ್ನೊಂದು ಕಲ್ಲು ಹಾಕಕ್ ತಾನೆ, ಕಲ್ಲು ಹಾಕ್ಬಿಟ್ಟು ಏನೋ ಒಂದು ಅರ್ಧ ಗಂಟೆ 1 ಅವರ್ ಕೆಲಸ ಆಗ್ಬೋದು, ಕಲ್ಲು ಹಾಕ್ಬಿಟ್ಟು ಹೋಗ್ಬಿಡವ ಅಂತ ನಾವು ಕಲ್ಲು ಹಾಕಕ್ ಹೊರಡ್ತೀವಿ. ಹೊರಟಾಗ ಏನೈತೆ, ಸ್ವಲ್ಪ ಗಾಡಿ ಊದ್ಕೊಳ್ಳೋದು ಆ ಥರ ಎಲ್ಲ ನಡೆಯುತ್ತೆ. ಹೆಂಗೋ ಸಮಾಧಿ ಜಾಗ ತಲುಪಿ ಗಾಡಿ ಅಲ್ಲಿ ಸರ್ ಮಳೆ ಬಿದ್ದಿರೋದ್ರಿಂದ ಗಾಡಿ ಸ್ಕಿಡ್ ಆಗೋದು ಆ ಥರ ಎಲ್ಲ ಆಗುತ್ತೆ. ಅದಾದಾಗ ಏನಾಗುತ್ತೆ, ಅಲ್ಲಿ ಲೋಕಲಲ್ಲಿ ಪರಿಚಯ ಆಗಿರ್ತಾರೆ ಒಂದಷ್ಟು ಜನ. ನಾವಿದೀವಿ, ಇನ್ನೇನು ಪರ್ಮಿಷನ್ ಸಿಗೈತಲ್ಲ ಬನ್ನಿ ನಾವು ಹೆಲ್ಪ್ ಮಾಡ್ತೀವಿ. ಅವ್ರದ್ದೇ ಟ್ರ್ಯಾಕ್ಟ್ರಲ್ಲಿ ಸಮಾಧಿ ಜಾಗಕ್ಕೆ ಟ್ರ್ಯಾಕ್ಟರ್ನ ತಲುಪಿಸಿ, ನಮ್ದು ಬೊಲೆರೋ ಗಾಡಿ ಏನೈತೆ ಸರ್ ಊದ್ಕತ್ತಿತ್ತಲ್ಲ, ಅದಕ್ಕೆ ಹಗ್ಗ ಹಾಕಿ ತಲುಪಿಸಿ, ಆಳುಗಳು ಅಲ್ಲಿಂದನೇ ಅಲ್ಲೇ.
ಓ, ಬೊಲೆರೋ ಗಾಡಿ ಸಿಕ್ಕಾಕೊಳ್ತಿತ್ತು.
ಹಾಂ ಸರ್, ಆ ಟೈಮಲ್ಲಿ ಅವ್ರು ಹೆಲ್ಪ್ ಮಾಡ್ತಾರೆ ನಮಗೆ. ಅವ್ರ ಟ್ರ್ಯಾಕ್ಟರ್ನ ತಗೊಬಂದು ಆ ಜಾಗಕ್ಕೆ ಹೋಗೋ ಥರ ವ್ಯವಸ್ಥೆ ಮಾಡಿ, ಇನ್ನು ಕೂಲಿ ಆಳುಗಳು ಸರ್ ಅಲ್ಲೇನೆ ಅವರೇ ವ್ಯವಸ್ಥೆ ಮಾಡ್ಕೊಡ್ತಾರೆ ಇದ್ದಾರೆ. ಅವ್ರೇನೋ ಕಲ್ಲು ಇಳ್ಕೋದಾಗ್ಲಿ ಹಳ್ಳ ತೆಗೆಯೋದಾಗ್ಲಿ ಕಲ್ಲು ಇಡೋಕ್ಕೆ ಆಳುಗಳೆಲ್ಲ ಬೇಕಲ್ಲ, ಒಂದು 10 ಜನನ ಅವರು ಕರ್ಕೊಬರ್ತಾರೆ. ನಾವು ಇದೆಲ್ಲ ಮಾಡ್ಬೇಕಾರೆ ಅಲ್ಲಿ ಒಬ್ರು ಡೈಲಿ ಕಾಯ್ಕತ್ತಾರೆ ಸರ್, ಇವಾಗಲೂ ಸಮಾಧಿ ಕಾಯ್ಕತ್ತಾರೆ ಅವರು. ಅವ್ರು ಬಂದು ತಡೀತಾರೆ, ಏ ಹಿಂಗೆಲ್ಲ ಮಾಡ್ಬಿಡಿಯಪ್ಪ, ಯಾರ ಹತ್ರ ಪರ್ಮಿಷನ್ ತಗೊಂಡು, ಅವ್ರಿಗೆ ಅದು ಗಮನ ಇರಲ್ಲ, ಅವ್ರಿಗೆ ವಿಷಯನೂ ಗೊತ್ತಿರಲ್ಲ, ಅದು ಬಂದು ತಡೀತಾರೆ. ತಡೆದಾಗ ಏನ್ ಮಾಡ್ತೀವಿ, ಆನ್ ಸ್ಪಾಟ್ ನಾವು ಮೇಡಮ್ ಫೋನ್ ಮಾಡ್ತೀವಿ. ಯಾಕಂದ್ರೆ ACF sir ಹೇಳಿರ್ತಾರೆ, ಮೇಡಮ್ ಕಾಲ್ ಮಾಡಿ. ಸ್ಪಾಟಲ್ಲಿ ಕಾಲ್ ಮಾಡಿದಾಗ ಏನ್ ಹೇಳ್ತಾರೆ ಮೇಡಮ್, ಹ್ಞೂ ಸರ್ ಪರ್ಮಿಷನ್ ಕೊಟ್ಟಿದ್ರು, ಸಿಮೆಂಟ್ ಏನಾರು ಯೂಸ್ ಮಾಡ್ತಿದಾರ ಅಂತ. ಇಲ್ಲ ಇಲ್ಲ ಸಿಮೆಂಟ್ ಏನು ಯೂಸ್ ಮಾಡ್ತಿಲ್ಲ. ಸರಿ ಬಿಡಿ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಅವ್ರು ಹೇಳ್ತಾರೆ. ಅಲ್ಲಿ ಕಾಯ್ಕತ್ತಾರಲ್ಲ ಅವ್ರಿಗೆ. ಅವ್ರು ಏನ್ ಮಾಡ್ತಾರೆ, ಫಾರೆಸ್ಟ್ಗೆ ಫೋನ್ ಮಾಡ್ತಾರೆ, ಸರ್ ಹಿಂಗೆ ಕೊಟ್ಟಿದ್ರಂತೆ ಪರ್ಮಿಷನ್ನ, ಹಿಂಗೆ ಬಂದು ಸಮಾಧಿ ಕೆಲಸ ಸ್ಟಾರ್ಟ್ ಮಾಡ್ಬಿಟ್ಟ ಸರ್ ಹುಡುಗರು ಅಂತ. ಬಂದ್ಬಿಟ್ಟು ಯಾರು ಪರ್ಮಿಷನ್ ಕೊಟ್ಟರು ಅಂತ. ಆಗ ನಾನು ACF ಸರ್ಗೆ ಡೈರೆಕ್ಟ್ ಫೋನ್ ಮಾಡ್ತೀನಿ. ಅಲ್ಲಿ ಫಾರೆಸ್ಟ್ ಇರ್ತಾರಲ್ಲ ಅವ್ರ ಎದುರುಗಡೆ, ಅವ್ರು ಹೇಳ್ತಾರೆ ಹೆಂಗೋ ನಾನೇ ಪರ್ಮಿಷನ್ ಕೊಟ್ಟಿದ್ದೆ ಬಿಡಪ್ಪ, ಮಾಡ್ಕೊಳ್ಳಿ, ಏನೋ ಕೆಲಸ ಐತೆ ಮುಗಿಸ್ಕೊ ಹೋಗ್ಲಿ, ಸಿಮೆಂಟ್ ಏನು ಯೂಸ್ ಮಾಡ್ಬಿಡಿ ಆ ಥರ ಹೇಳಿ ಅಂತ. ಸರ್ RF ಅವ್ರು ಫೋನ್ ಮಾಡ್ತಾರೆ, ಸರ್ ಹಿಂಗೆ ಪರ್ಮಿಷನ್ ಕೊಟ್ಟಿದ್ರಂತೆ, ಹಿಂಗೆ ಹುಡುಗರು ಬಂದವ್ರು ಏನು ಮಾಡೋದು ಅಂತ. ನಾನು ಬರೋ ತನಕ ಅವರು ಏನು ಮಾಡೋದು ಬೇಡ, ಜಸ್ಟ್ ವೆಯ್ಟ್ ಮಾಡಕ್ಕೆ ಹೇಳಿ ಅಂತ. ಅವರು ಒಂದು 2 ಅವರ್ ಆದ್ಮೇಲೆ ಬರ್ತಾರೆ, ವೆಯ್ಟ್ ಮಾಡ್ತೀವಿ ಸರ್.
ಅಲ್ಲಿ
ಇದು ಫಾರೆಸ್ಟ್ ಸರ್, RFO ಬೇರೆ, ಫಾರೆಸ್ಟ್ಗಿಂತ ಮೇಲೆ RFO, RFOಗಿಂತ ಮೇಲೆ ACF, RFO ಅವ್ರು ಏನು ಮಾಡ್ತಾರೆ ಬರ್ತಾರೆ. ಮುಂದೇನು ಮಾಡೋದು, ಯಾರು ಪರ್ಮಿಷನ್ ಕೊಟ್ಟರು ಅಂತ. ಸರ್ ಅವತ್ತು ನಿಮ್ಗೆ ಕೇಳಿದ್ನಲ್ಲ, ನೀವು ಕಲ್ಲು ಹಾಕಿ ಪರ್ಮಿಷನ್ ತಗೊಳ್ಳಿ, ಈ ಕಲ್ಲು ಮಾತ್ರ ಹಾಕಿ ನೀವು ಅಂತ ನೀವು ಪರ್ಮಿಷನ್ ಕೊಟ್ಟಿದ್ರಲ್ಲ ಸರ್ ಅಂತ ಹೇಳ್ತೀನಿ. ಆಗೇನು ಮಾಡ್ತಾರೆ, ಅಲ್ಲಿ ಇನ್ನೊಂದ್ಸಲ ಫೋನ್ ಮಾಡ್ತಾರೆ ACF ಸಾಹೇಬ್ರಿಗೆ, ಆಯ್ತು ಬಿಡಿಯಪ್ಪ ಪರ್ಮಿಷನ್ ಕೊಟ್ಟಿದ್ದೀನಿ ಹಾಕೊಳ್ಳಿ ಅಂತ. ಅವಾಗ ಏನು ಮಾಡ್ತಾರೆ, RFO ಅವರು DCF ಅವರು ಫೋನ್ ಮಾಡ್ತಾರೆ, ಸರ್ ಹಿಂಗೆ ಪರ್ಮಿಷನ್ ಕೊಟ್ಟಿದ್ರಂತ ಹಾಕಕ್ಕೆ ಬಂದ, ಬೇಡ ಅಂತ ತಡೀತಾರೆ DCF ಅವರು, ಬೇಡ. ನಾನು ರಿಕ್ವೆಸ್ಟ್ ಮಾಡ್ತೀನಿ, ಸರ್ ಹಿಂಗೆ ದಯವಿಟ್ಟು ಸರ್ ಹಿಂಗೆ ಅಲ್ಲಿಂದ ತಂದಿದ್ದೀವಿ, ಮೈಸೂರಿಂದನೇ ಕಲ್ ತಂದಿದ್ದೀವಿ, ಪರ್ಮಿಷನ್ ಕೊಟ್ಬಿಡಿ ಸರ್, ಆಲ್ರೆಡಿ ಕಲ್ ತಾನೇ ಹಾಕ್ತಿದ್ದೀವಿ, ಸಿಮೆಂಟ್ ಏನು ಯೂಸ್ ಮಾಡ್ತಿಲ್ಲ, ಹಾಕ್ಬಿಟ್ಟು ಹೊರಟ್ಬಿಡ್ತೀವಿ ಅಂದಾಗ, ಇಲ್ಲ ಆಗಲ್ಲ ಕಣಪ್ಪ ಇದು ಬೇಡ ಅಂತ ತಡೀತಾರೆ ಅವರು. ತಡೆದಾಗ ಏನಾಗುತ್ತೆ, ಸರಿ ಅಂದ್ಬಿಟ್ಟು ನಾವು ಅಲ್ಲೇ ಕಲ್ಲನ್ನ ಬಿಟ್ಬಿಟ್ಟು ಬಂದ್ಬಿಡ್ತೀವಿ. ಇನ್ನು ಅರಣ್ಯ ಇಲಾಖೆಗಿಂತ ನಾವೇನು ದೊಡ್ಡವರಲ್ಲ, ಪರ್ಮಿಷನ್ ಕೊಟ್ಟಿದ್ರು ಒಳಗಡೆ ಹೋದ ಸರ್.
ಎಷ್ಟು ಜನ ಅಭಿಮಾನಿಗಳೇ?
ನಾವು ಒಂದು 10 ಜನ ಮೇಲೆ ಹೋಗಿದ್ದೆ ಅಭಿಮಾನಿಗಳ ಸರ್.
ಅಂದ್ರೆ ವಾಟ್ಸಪ್ ಗ್ರೂಪಲ್ಲಿ ಇದ್ದವರು ಎಲ್ಲೆಲ್ಲ?
ಹಾಂ ಸರ್, ವಾಟ್ಸಪ್ ಗ್ರೂಪಲ್ಲಿ ಇದ್ದವರು ಸರ್. ಅವರು ಕಲ್ಕೊಟ್ಟವರು ರಾಮನಗರ ಅಂತ ಹೇಳಿದ್ರು, ಚಿಕ್ಕಬಳ್ಳಾಪುರ, ಮೈಸೂರಿಂದ ಒಂದು 3 ಜನ ಇದ್ರು. ಹಿಂಗೆ ಸರ್ ಅಭಿಮಾನಿಗಳು ಅಂತ ಗ್ರೂಪಲ್ಲಿ ಕ್ರಿಯೇಟ್ ಆದವ್ರು.
ನಿಮ್ಮೂರವ್ರು ಯಾರಲ್ಲ?
ಇಲ್ಲ ಇಲ್ಲ, ನಮ್ಮೂರವ್ರು ಯಾರು ಬರಲಿಲ್ಲ.
ಓಕೆ.
DF ಅವ್ರು ಅಂತಾರೆ ಸರ್, ನಾವೇ ಮಾಡ್ಬೇಕು ಅಂತ ಆಲ್ರೆಡಿ ಇದಾಗಿದೆ ಗೌರ್ಮೆಂಟ್ ಕಡೆಯಿಂದಾನೆ, ಗೌರ್ಮೆಂಟೇ ಮಾಡಬೇಕು ಅಂತ ಆಲ್ರೆಡಿ ಪ್ಲಾನಿಂಗ್ ಎಲ್ಲ ಆಗೋಗಿದೆ, ಡಿಸೈಡ್ ಆಗಿದೆ, ನೀವೇನು ಮಾಡೋ ಅವಶ್ಯಕತೆ ಇಲ್ಲ, ಹೊರಟ್ಬಿಡಿ, ನಿಮ್ ಕಲ್ಲೇನಿದೆ ತಗೊಂಡು ಹೊರಟ್ಬಿಡಿ ನೀವು ಅಂತ ಹೇಳ್ತಾರೆ. ಅವಾಗ ಏನ್ ಮಾಡ್ತೀವಿ ನಾವು, ಅಲ್ಲಿ ಕಲ್ಲು ಆಲ್ರೆಡಿ ಇಳ್ಕ್ಬಿಟ್ಟಿದೀವಿ, ಅಲ್ಲಿ ಹತ್ತತ್ರ ಅದು ಒಂದ್ 2 ಟನ್ 3 ಟನ್ ಇರುತ್ತೆ ಕಲ್ಲೆ, ಅಲ್ಲಿ ಇಳ್ಕ್ಬಿಟ್ಟು ಪುನಃ ಎತ್ತಾಕಕ್ಕಾಗಲ್ಲ. ಅದಕ್ಕಂತೀವಿ ಸರ್ ಎತ್ತಾಕಕ್ಕಾಗಲ್ಲ, ನಿಮ್ ಕೆಲಸಗಳಿಗೆ ಏನಿದೆ ಯೂಸ್ ಮಾಡ್ಕೊಬಿಡಿ, ಈ ಸಮಾಧಿ ಹೆಂಗಿದ್ರೆ ನೀವೇ ಮಾಡ್ತೀರಲ್ಲ, ನೀವೇ ಯೂಸ್ ಮಾಡ್ಕೊಬಿಡಿ ಅಂದ್ಬಿಟ್ಟು ನಾವು ಹೊರಟ್ಬಿಡ್ತೀವಿ. ಹೊರಟ ಮೇಲೆ ಏನ್ ಮಾಡ್ತಾರೆ, RF ಅವ್ರು ಫೋನ್ ಮಾಡ್ತಾರೆ, ಕಾಲು ಗಂಟೆ ಬಿಟ್ಕೊಂಡು ಹೊರಟ್ಬಿಟ್ರೆ ಇದೀರಾ ಅಂತ. ಸರ್ ಇಲ್ಲ ಹೊರಡ್ತಿದೀವಿ, ಇನ್ನೊಂದು 10 ನಿಮಿಷ ಇಲ್ಲಿ ಹೋಗ್ತಿದೀವಿ ಅಂದವೆ. ಅವರಂತಾರೆ ಬಾ ನಮ್ಮ ಆಫೀಸಿಗೆ ಬಾ ಅಂತಾರೆ. ಸರಿ ಸರ್ ಆಯ್ತು ಬರ್ತೀವಿ ಅಂತ ಕೇಳ್ತೀನಿ ನಾನು. ಅವ್ರು ಹೇಳ್ತಾರೆ ಒಬ್ನೇ ಬಾ ನೀನು, ಯಾರು ಬೇಡ ಒಬ್ನೇ ಬಾ. ಇಲ್ಲ ಸರ್ ನಾವು ಬೈಕಲ್ಲಿ ಬಂದಿದ್ರೆ ಒಬ್ಬನೇ ಬರ್ತಿದ್ದೆ, ಕಾರಲ್ಲಿ ಬಂದಿರೋದು, ನಾವು ಅಲ್ಲಿಗೆ ಬರ್ತೀವಿ ಸರ್ ಅಂತ. ನಾವು 5 ಜನ ಏನಿದೆ ಹೋಗಿದ್ದೋ 5 ಜನ ಹೋಗ್ತೀವಿ ಅಲ್ಲಿಗೆ. ಹೋದಾಗ ಏನು ಮಾಡ್ತಾರೆ, ಎಷ್ಟು ಎಲ್ಲಿಂದ ಬಂದ್ರಿ ಕೇಳ್ತಾರೆ ಫಸ್ಟು. ಸರ್ ಹಿಂಗೆ ಮೈಸೂರಿಂದ. ಕಲ್ಲೆಲ್ಲಿಂದ ತಂದ್ರಿ? ಮೈಸೂರಿಂದ. ನಿಮ್ಮ ಆನೆ ಮೇಲೆ ಇರೋ ಪ್ರೀತಿ ನಂಗೆ ಇಷ್ಟ ಆಯ್ತು ಕಣಪ್ಪ, ನಮಗೂ ಆನೆ ಮೇಲೆ ಆಸೆ ಐತೆ. ಏನಕ್ಕಂದ್ರೆ ಅವತ್ತು ಕಾರ್ಯಾಚರಣೆ ದಿನ ಅರ್ಜುನ ಎದುರುಗಡೆ ನಿಂತ್ಕೊಂಡಿಲ್ಲ ಅಂದಿದ್ರೆ ನಮ್ಮ ಅರಣ್ಯ ಇಲಾಖೆಯವರು ಯಾರಿಗಾರು ಏಟ್ ಆಯ್ತಿತ್ತು, ಒಂದ್ 3-4 ಜನ ಸಾಯ್ತಿದ್ರು. ಈಗ ಪ್ರಶಾಂತ್ ಆನೆ ಆ ಆನೆ ಸಾಯ್ತಿತ್ತು. ಅದು ಉಳಿಸಿರೋ ಪ್ರೀತಿ ನಮಗೂ ಐತೆ, ನಮಗೂ ಆಸೆ ಐತೆ, ಮಾಡೋ ಆಸೆ. ಒಂದ್ ಕೆಲಸ ಮಾಡಿ ಇವತ್ತು ಇಲ್ಲೇ ಉಳಿದಿದ್ದು, ನಾಳೆ ಬೆಳಗ್ಗೆ ನೀವು ಏನೈತೆ ಕಲ್ಲು ಹಾಕ್ಬಿಟ್ಟು ನೀವು ಹೊರಡಿ ಅಂತ ಹೇಳಿದ್ರು ಸರ್. ಅಲ್ಲಿ ಅವಾಗ್ಲೂ ಹೇಳಿದ್ರು RF ಅವರು, ನೀವು ಬಂದಿದ್ದೀರಾ ಕಲ್ಲು ಅಲ್ಲಿ ಐತೆ, ಇವತ್ತು ಉಳ್ಕೊಳ್ಳಿ, ನಾಳೆ ಬೆಳಗ್ಗೆ ಕೆಲಸ ಸ್ಟಾರ್ಟ್ ಮಾಡ್ಬಿಟ್ಟು ನೀವು ಇವತ್ತೇನು ಸ್ಟಾರ್ಟ್ ಮಾಡಿದ್ರಿ ಅದನ್ನ ಮುಗಿಸ್ಬಿಟ್ಟು ಹೊರಟ್ಬಿಡಿ ಅಂತ ಹೇಳ್ತಾರೆ. ಅವಾಗ ನಾವು ಹೇಳ್ತೀವಿ, ಭಾನುವಾರ ಒಂದಿನ ಹೋಗಿರ್ತೀವಿ, ಭಾನುವಾರ ನಾವು ಹೋಗಿ ಸ್ಟೇ ಆಗಿರ್ತೀವಿ, ಸೋಮವಾರ ಕೆಲಸ ತಡೆದಿರ್ತಾರೆ. ಆಲ್ರೆಡಿ 2 ದಿನ ರಜೆ ಹಾಕ್ಬಿಟ್ಟಿದ್ದೀನಿ ಸರ್, ನಾನು ಆಲ್ರೆಡಿ ಪ್ರೈವೇಟ್ ಕೆಲಸ ಮಾಡೋದು, 2 ದಿನ ರಜೆ ಹಾಕಿದ್ದೀನಿ ಸರ್. ಪುನಃ ಒಂದಿನ ರಜೆ ಹಾಕಿದ್ರೆ ಅದಾಗಲ್ಲ ಸರ್, ನೆಕ್ಸ್ಟ್ ನಾವು ಭಾನುವಾರ ಬರ್ತೀವಿ, ಭಾನುವಾರ ಬಂದು ಕೆಲಸ ಮುಗಿಸ್ಕೊಡ್ತೀವಿ ಅಂತ ಹೇಳ್ತೀವಿ ಸರ್ RF ಸರ್ಗೆ. ಅವ್ರು ಹೇಳ್ತಾರೆ ಇಲ್ಲ ನಾವೇ ಮಾಡ್ಬಿಡ್ತೀವಿ ಬಿಡಿ ಅಂತ. ನಾವು ತುಂಬ ಸಲ ಹೇಳ್ತೀವಿ ಸರ್, ಅದೆಲ್ಲ ರೆಕಾರ್ಡಿಂಗ್ ಇದೆ ನನ್ನ ಹತ್ರ. ಇಲ್ಲ ಸರ್ ನಾವೇ ಬಂದಿದ್ದೀವಿ, ಕೆಲಸ ನಾವೇ ಮಾಡಬೇಕು, ನಾವೇನಿದೆ ನಾವು ಭಾನುವಾರ ಬಂದು ಮಾಡ್ಕೊಡ್ತೀವಿ ಅಂತ ಹೇಳಿದಕ್ಕೆ ಅವರು ಸರಿ ಆಯಿತು ನೀವು ಕಲ್ಲು ಏನು ತಂದಿದ್ದೀರಾ, ಕಲ್ಗೆ ಅಮೌಂಟ್ ತಗೋಬೇಕು ನೀವು ಅಂತ ಹೇಳ್ತಾರೆ ಸರ್ ಅವರು. ಆಗ ನಾವು ಹೇಳ್ತೀವಿ ಇಲ್ಲ ಸರ್ ಅಮೌಂಟ್ ಏನು ಬೇಡ, ನಾವೇನೋ ಪ್ರೀತಿಯಿಂದ ತಗೊಂಬಂದಿದ್ದೀವಿ, ಅದು ನೀವು ಹಾಕ್ಬಿಡಿ ಅಂತ ಹೇಳಿದಾಗ, ಇಲ್ಲ ನೀವು ಅಮೌಂಟ್ ತಗೊಂಡ್ರೆ ನಾವು ಕಲ್ಲು ಹಾಕ್ತೀವಿ, ಇಲ್ಲ ಅಂದ್ರೆ ಕಲ್ಲು ಹಾಕಲ್ಲ ಅಂತ ಹೇಳ್ತಾರೆ. ಸರಿ ಸರ್ ಆಯ್ತು, ಕೆಲಸ ಮುಗಿಸಿದ್ಮೇಲೆ ನಾವು ಅಮೌಂಟು ಏನಕ್ಕಂದ್ರೆ ಸರ್ ಬೇರೆಯವ್ರು ಕೊಡಿಸಿರೋ ಕಲ್ಲು ಅದು, ನಾನೇನು ಡಿಸೈಡ್ ಮಾಡೋಕ್ಕಾಗಲ್ಲ ಅದನ್ನ. ಅವ್ರ ಹತ್ರ ಒಂದ್ಸಲ ವಿಚಾರಿಸ್ತೀನಿ ಸರ್ ನಾನು, ಹಿಂಗೆ ಅಮೌಂಟ್ ಕೊಡಕ್ಕೆ ರೆಡಿ ಅವ್ರೆ, ಅವರು ಅಮೌಂಟ್ ಇಸ್ಕೋಬೇಕಾ ಬೇಡವಾ ಅಂತ ಕೇಳ್ಬಿಟ್ಟು ನಿಮ್ಮ ಹತ್ರ ಹೇಳ್ತೀನಿ ಅಂತ ನಾನು ಹೇಳ್ತೀನಿ RF ಸರ್ಗೆ. ಹಾಗಾದ್ರೆ ಸರ್ ನಮ್ಮ ಜೊತೆ ಬಂದಿದ್ರಲ್ಲ ಅವರು ವೀಡಿಯೋ ಮಾಡಿ ಗ್ರೂಪಲ್ಲಿ ಹಾಕ್ತಾರೆ ಸರ್, ಹಿಂಗೆ ನಾವೇನೋ ಪ್ರೀತಿಯಿಂದ ಕಲ್ಲು ತಗೊಂಡು ಹೋದೋ ಅರಣ್ಯ ಇಲಾಖೆ ತಡೀತು ಅಂತ, ಅದಕ್ಕೆ ಪರ ವಿರೋಧ ಎಲ್ಲ ವ್ಯಕ್ತ ಆಗುತ್ತೆ ಸರ್. ಆ ಟೈಮಲ್ಲಿ ಏನಾಗುತ್ತೆ, ನಾವು ಮಂಗಳವಾರ ಬಂದಿರ್ತೀವಿ, ಗುರುವಾರನೇ ಅರಣ್ಯ ಇಲಾಖೆ ಸ್ಟಾರ್ಟ್ ಮಾಡ್ಬಿಡುತ್ತೆ ಸರ್ ಕೆಲಸನ. ತಾತ್ಕಾಲಿಕ ಸ್ಮಾರಕದ ವಿಷಯ, ಆ ಸಮಾಧಿ ಏನೈತೆ ಅದಕ್ಕೆ ಕಲ್ಲು ಹಾಕಿ ಇವರೇ ನಮಗೆ ಹೇಳಿರ್ತಾರೆ JCB ಏನು ಯೂಸ್ ಮಾಡ್ಬೇಡಿ ಅಂತ, ಅವರೇ JCB ಎಲ್ಲ ಯೂಸ್ ಮಾಡಿ ಸ್ಮಾರಕದ ಸುತ್ತ ಏನೈತೆ ಕಲ್ಲು ತಗೊಂಡು ಹೋಗಿದ್ದು ನಾವು ಆ ಕಲ್ಲನ್ನ ಹಾಕ್ಬಿಟ್ಟು, ಏನಕ್ಕಂದ್ರೆ ಆಲ್ರೆಡಿ ವೈರಲ್ ಆಗಿರುತ್ತೆ ಕಲ್ಲು ಕಳಿಸಿದ್ದಾರೆ ಈ ಥರ ಅಂತ ಸರ್. 30,000 ಹಾಕಿದ್ರು ಸರ್, ಹಾಕ್ಬಿಟ್ರು. ನಾನು ಕೇಳೋ ಅಂತ ಫೋನ್ ಮಾಡಿದ್ದೀನಿ ಸರ್, ಏನಕ್ಕೆ ಹಾಕಿದ್ರು ಅಮೌಂಟ್ನ ಅಂತ. ನನಗೆ ಕ್ಲಾರಿಟಿ ಇಲ್ಲ ಏನಕ್ಕೆ ಹಾಕಿದ್ರು ಅಮೌಂಟ್ನ.
ಅಲ್ಲ, ನಿಮ್ಮ ಅಕೌಂಟ್ ನಂಬರ್ ಇತ್ತು ಅವ್ರ ಹತ್ರ?
ಇಲ್ಲ ನಂದು ಸರ್, ಅಂದ್ರೆ ನನ್ನ ಅಕೌಂಟ್ಗೆ ಹಾಕೋದು ಮೇನ್ ಉದ್ದೇಶ ಅಂದ್ರೆ ನಾನೇ ಮುಂದಾಳತ್ವ ವಹಿಸ್ಕೊಂಡಿದ್ದೆ.
ನೀವು ಸ್ಕ್ಯಾನಿಂಗ್
ಗೂಗಲ್ ಪೇ ನಂಬರ್ ಏನಿದೆ, ಫೋನ್ ನಂಬರ್ ಏನಿದೆ ನಂದು, ಅದೇ ಗೂಗಲ್ ಪೇ ನಂಬರ್ ಸರ್ ನಂದು. ಅದಕ್ಕೆ ಏನ್ ಮಾಡಿದ್ರೆ ಕಳಿಸ್ಬಿಟ್ಟಿದ್ದಾರೆ. ಏನಕ್ಕೆ ನನ್ನ ನಂಬರ್ ಇತ್ತು ಅವ್ರ ಹತ್ರ ಅಂದ್ರೆ ಮುಂದಾಳತ್ವ ವಹಿಸ್ಕೊಂಡು ಹೋಗಿದ್ದು ನಾನೇ. ಅಲ್ಲಿ RFO ACF sir phone ಮಾಡಿದ್ದು ನನ್ನ ನಂಬರಿಂದಾನೆ, RF ಅವರು ಫೋನ್ ಮಾಡಿದ್ದು, ಫಾರೆಸ್ಟರ್ಗೆ ಯಾರ್ಯಾರು ಫೋನ್ ಮಾಡಿ ನನ್ನ ಫೋನ್ ನಂಬರೇ ಸರ್. ಅವಾಗ ದುಡ್ಡು ಕೊಡ್ತೀನಿ ಅಂದಾಗ ನಾನು ಹೇಳಿದ್ದೀನಿ, ಇಲ್ಲ ಸರ್ ಅವ್ರ ಹತ್ರ ಬೇರೆಯವ್ರು ಕಲ್ ಕೊಟ್ಟಿರೋದು ಬೇರೆಯವರು, ಅವ್ರ ಹತ್ರ ಪರ್ಮಿಷನ್ ತಗೊಂಡ್ಮೇಲೆ ನಿಮ್ಗೆ ಹೇಳ್ತೀನಿ, ಅವಾಗ ನನ್ಗೆ ಅಮೌಂಟ್ ಹಾಕಿ ಅಂತ. ನಮ್ಗೇನು ಸರ್, ನಾವು ಭಾನುವಾರ ಹೋಯ್ತೀವಿ, ಕೆಲಸ ಮುಗಿಸ್ತೀವಿ, ಆಮೇಲೆ ಬೇಕಾ ಬೇಡವಾ ಡಿಸೈಡ್ ಮಾಡವ ಅಂತ ನಮ್ಮ ಮನ್ಸಲ್ಲಿ ಇದ್ದಿದ್ದು. ಇವರು ತರಾತುರಿಲಿ ಗುರುವಾರನೇ ಕೆಲಸ ಮುಗಿಸ್ಬಿಟ್ರು. ನ್ಯೂಸ್ ಚಾನಲ್ಗಳು ತೋರ್ಸಕ್ ಸಲುವಾಗಿ ನವೀನ್ ಹೆಸರಿಗೆ ಅಕೌಂಟ್ ಹಾಕಿದೀವಿ ನಾವು, ಇಲ್ಲಿ ನವೀನ್ ಅವ್ರಿಗೆ ಹಾಕಿದೀವಿ ಅಂತ ಅಮೌಂಟ್ನ ಟ್ರಾನ್ಸ್ಫರ್ ಮಾಡ್ಬಿಡ್ತಾರೆ ಸರ್ ನನ್ನ ಅಕೌಂಟ್ಗೆ ಹಾಕ್ಬಿಡ್ತಾರೆ.
30,000 ಹಾಕ್ಬಿಡ್ತಾರೆ.
ನಾನು ಏನಕ್ಕೆ ಹಾಕಿದ್ರು ಅಂತ ಅಮೌಂಟ್ನ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ ಅವ್ರು ನನಗೆ. ಇದು ಆಲ್ರೆಡಿ ನ್ಯೂಸಲ್ಲೆಲ್ಲ ಬಂದ್ಬಿಡ್ತು, ಹಿಂಗೆ ಹಾಕಿದೀವಿ ಹಾಕಿದೀವಿ ಅಂತ ಅವರು ಸ್ಕ್ರೀನ್ ಶಾಟಲ್ಲಿ ಶೇರ್ ಮಾಡ್ಬಿಡ್ತಾರೆ.
ನಿಮಗೆ ಮೊದಲು ದುಡ್ಡು ಕಳಿಸಿದವರು ಅದೇ ನಂಬರ್ ಕಳಿಸಿದ್ರು ಸಾರ್ವಜನಿಕರು, ಅರ್ಜುನ ಅಭಿಮಾನಿಗಳು
ಅಲ್ಲ ಹಾಂ ಸರ್, ಸಾರ್ವಜನಿಕರು ಸರ್ ಇದು. ಹಾಂ ಸರ್, ಇದು ಗ್ರೂಪಲ್ಲಿ ಡಿಸ್ಕಷನ್ ನಡಿಬೇಕಾದ್ರೆ ಸರ್ ನಾನು ಹೇಳಿದೆ.
ಅಲ್ಲ, ಅವ್ರು ಅದೇ ಇದಕ್ಕೆ ಕಳಿಸಿದ್ರ ದುಡ್ಡು ನಿಮಗೆ?
ಹಾಂ ಸರ್, ಅದೇ ನಂಬರ್ ಕಳಿಸಿದ್ದು ಸರ್, ಅದೇ ನಂಬರ್ ಕಳಿಸಿ ಸರ್. ಇಲ್ಲ ಅಂದರೆ ಫಸ್ಟ್ ನಾವು ಗ್ರೂಪ್ ಕ್ರಿಯೇಟ್ ಮಾಡಿದಾಗಲೇ ದುಡ್ಡು ನಾವು ಒಂದು ಕಂಡೀಷನ್ ಹಾಕಿದೆ ಸರ್ ಜನಗಳಿಗೆ, ಯಾರೇ ದುಡ್ಡು ಹಾಕಿದ್ರು ದುಡ್ಡು ಹಾಕಿರೋದು ಸ್ಕ್ರೀನ್ ಶಾಟ್ನ ಗ್ರೂಪಲ್ಲಿ ಶೇರ್ ಮಾಡಬೇಕು. ಏನಕ್ಕೆ ಶೇರ್ ಮಾಡಬೇಕು? ಗ್ರೂಪಲ್ಲಿ ಯಾರ್ಯಾರು ಇದ್ದಾರೆ ಎಲ್ಲರಿಗೂ ಲೆಕ್ಕ ಸಿಗುತ್ತೆ ಎಷ್ಟು ಅಮೌಂಟ್ ಕಲೆಕ್ಟ್ ಆಗಿದೆ.
ಈಗ ಬೇರೆಯವ್ರು ಯಾರೋ ಫ್ಯೂಚರಲ್ಲಿ ನಾನು ನನ್ನ ಅಕೌಂಟ್ಗೆ ಹಾಕ್ಸ್ಕೊತಿದ್ದೀನಿ, ದುಡ್ಡು ವೇಸ್ಟ್ ಆಗ್ತಿದೆ, ಯಾರು ಹೋಗ್ತಿದೆಯೋ ಅಂತ ಕ್ವಶನ್ ಮಾಡೋದು ಬೇಡ. ಸ್ಕ್ರೀನ್ ಶಾಟ್ ಗ್ರೂಪಲ್ಲಿ ಇದ್ರೆ ಎಲ್ಲರಿಗೂ ಲೆಕ್ಕ ಸಿಗುತ್ತೆ. ಪ್ರತಿದಿನ ಲೆಕ್ಕ ಕೊಡ್ತಿದ್ದೆ ಸರ್, ಇಷ್ಟು ದಿನ ಇಷ್ಟು ಅಮೌಂಟ್ ಬಂದೈತೆ. ಆಮೇಲೆ ಸರ್ ತುಂಬ ಜನ ಕೇಳಿದ್ರು, ಹಿಂಗೆ ಗ್ರೂಪ್ ನೀವು ಹಿಂಗೆ ಸ್ಮಾರಕ ಕಟ್ತಿದ್ರಲ್ಲ, ಎಷ್ಟು ಲಕ್ಷ ಬೇಕು ಹೇಳಿ ನಾವು ಕೊಡಕ್ಕೆ ರೆಡಿ ಅಂತ. ಈಗಲೂ ಬೇಕಾದ್ರೆ ನಂಬರ್ಗಳಿದೆ ಸರ್ ನನ್ನ ಹತ್ರ ಅವ್ರದ್ದು, ಎಷ್ಟು ಲಕ್ಷ ಬೇಕಾದ್ರೆ ನಾವು ಕೊಡಕ್ಕೆ ರೆಡಿ, ನೀವು ಕಟ್ಟಿ ಅಂತ. ನಾವು ಫಸ್ಟೇ ಪ್ಲಾನ್ ಮಾಡಿರೋದು ಒಂದು 40,000 ರಿಂದ 50,000, ನಮ್ಗೆ ಆಲ್ರೆಡಿ ಕಲೆಕ್ಟ್ ಆಗಿದೆ ಸಾಕು. ಹಂಗೇನಾರು ಅದು ಸ್ಮಾರಕ, ನಾವು ಸ್ಮಾರಕ ಕಟ್ಟಕ್ಕೆ ಬರಲ್ಲ, ಗೌರ್ಮೆಂಟ್ ಕಟ್ಟುತ್ತೆ. ಹಂಗೇನಾದ್ರು ಕಟ್ಟೋ ಟೈಮಲ್ಲಿ ಅವಶ್ಯಕತೆ ಇತ್ತು ಅಂತಂದ್ರೆ, ಏನಾದ್ರು ಟ್ರಸ್ಟ್ ಗಿಸ್ಟ್ ಏನಾದ್ರು ಇದ್ರೆ ನಾವು ನಿಮ್ಗೆ ರೆಫರ್ ಮಾಡ್ತೀವಿ, ಅಲ್ಲಿ ನಿಮ್ದೇನಿದೆ ಕೊಟ್ಕೊಳ್ಳಿ ಅಂತ ಸುಮಾರು ಜನ ಕೇಳಿದೆ ಸರ್. ಕೆಲವು NGOಗಳು ಬಂದಿದ್ದೋ, ಇನ್ನೊಂದಷ್ಟು ಕಂಪ್ನಿಗಳು ಬಂದಿದೆ ಸರ್. ಒಬ್ಬರು ಫಾರಿನಲ್ಲಿ ಇದೆ ಅಂತ ಕಂಪ್ನಿ, ಅವ್ರು ನವೀನ್ ಚೆಕ್ಕಲ್ಲಿ ಹಿಂಗೆ ಕೊಡ್ತೀನಿ, ನಿಮ್ಮ ಹೆಸರಿಗೆ ಕೊಡ್ಲಾ ಚೆಕ್ ಕೊಡ್ಲಾ, ನಾನು ಎಷ್ಟು ಬೇಕಾಗುತ್ತೆ ಹೇಳಿ, ನಾನು ಎಷ್ಟು ಲಕ್ಷ ಬೇಕಾದ್ರೆ ನಿಮ್ಮ ಚೆಕ್ಕಲ್ಲಿ ಕೊಡ್ತೀನಿ ಅಂತ ಹೇಳಿದ್ರು ಸರ್ ಆ ಟೈಮಲ್ಲಿ. ಹಂಗೆ ದುಡ್ಡು ಮಾಡ್ಬೇಕು ಅಂದಿದ್ರೆ ಅವ್ರ ಹತ್ರ ಎಲ್ಲ ದುಡ್ಡು ಮಾಡ್ಬೋದಿತ್ತು ಸರ್ ನಾವು. ಆಮೇಲೆ ಗ್ರೂಪಲ್ಲಿ ಶೇರ್ ಮಾಡಿ ಅಂತ ಹೇಳಿದ ಉದ್ದೇಶನೇ ಅದು ಸರ್. ದುಡ್ಡು ಮಾಡೋ ಉದ್ದೇಶ ಆಗಿದ್ರೆ ನಾನು ಗ್ರೂಪಲ್ಲಿ ಶೇರ್ ಮಾಡಿ ಅಂತಾನೆ ಹೇಳ್ತಿರ್ಲಿಲ್ಲ. ಎಷ್ಟು ಅಕೌಂಟಿಗೆ ನನ್ನ ಅಕೌಂಟಿಗೆ ದುಡ್ಡು ಬಂತು ಏನು ಎತ್ತ.
ಓಕೆ, ಈಗ RF ಅವರು ಕಳಿಸಿದ್ರು.
ಹಾಂ ಸರ್.
ಕಳಿಸಿದ ನಂತರ ಏನ್ ಸಮಸ್ಯೆಗಳು ಶುರು ಆದವು?
ಕಳ್ಸಿದ ನಂತರ ಏನಾಯ್ತು ಸರ್, ಈಗ ಅವರು ಈಗ ನ್ಯೂಸು ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಏನಾಯ್ತು, ಹಿಂಗೆ ಹಾಕ್ಬಿಟ್ಟಿದೀವಿ, ಈಗ ಯಾರು ಕಲ್ ಕಳಿಸ್ಕೊಟ್ಟಿದ್ರು ಸ್ಟಾರ್ ನಟ, ಅವ್ರ ಆಪ್ತನ ಅಕೌಂಟ್ಗೆ ನಾವು ದುಡ್ಡು ಹಾಕ್ಬಿಟ್ಟಿದೀವಿ ಅಂತ ಎಲ್ಲ ಪಬ್ಲಿಕಲ್ಲಿ ಸ್ಟಾರ್ಟ್ ಆಗೋಯ್ತು ನ್ಯೂಸಲ್ಲಿ. ನಾನು ಏನಕ್ಕೆ ದುಡ್ಡು ಹಾಕೋದು ಅಂತ ಕೇಳೋಕ್ಕೆ ಫೋನ್ ಮಾಡ್ತಿದ್ದೀನಿ, ಅವ್ರು ಫೋನ್ ಎತ್ತಿಲ್ಲ. ಎಲ್ಲ ನ್ಯೂಸಲ್ಲೂ ಕಳಿಸ್ಬಿಟ್ಟು ತೋರಿಸ್ಬಿಟ್ಟವ್ರೆ, ಹಿಂಗೆ ನವೀನ್ ಹಾಗೆ ಹಾಕ್ಬಿಟ್ಟಿದ್ದೀನಿ, ಅವ್ರ ಕಡೆಯವ್ರು ಹಾಗೆ ಹಾಕ್ಬಿಟ್ಟಿದ್ದೀನಿ ಅಂತ ತೋರಿಸ್ಬಿಟ್ಟವ್ರೆ.
ಸೊ ಅವರ
ಈಗ ನಾನು ಅವ್ರ ಕಲ್ಲು ಯಾರು ಅಂದ್ಬಿಟ್ಟಿದ್ರೆ ಅವ್ರಿಗೆ ಫೋನ್ ಮಾಡಿದೆ. ಮಾಡಿದಾಗ ಹಿಂಗೆ ದುಡ್ಡು ಹಾಕೋರು ಏನು ಮಾಡೋದು ಅಂತ ಕೇಳಿದೆ. ಅದ್ ನಾನು ಕೇಳ್ಬಿಟ್ಟು ಹೇಳ್ತೀನಿ, ಅದು ನಾನು ಈಗಲೇ ಹೇಳಲ್ಲ, ಇಟ್ಟಿರಿ ನಾನು ಹೇಳ್ತೀನಿ, ಇಲ್ಲ ಒಂದು ರಿಟರ್ನ್ ಹಾಕ್ಬಿಡಿ ಅಂದ್ರು. ನಾನು ರಿಟರ್ನ್ ಹಾಕಕ್ಕೆ ರೆಡಿ ಸರ್. ರಿಟರ್ನ್ ಹಾಕ್ಬಿಟ್ರಿ, ರಿಟರ್ನ್ ಹಾಕ್ಬೋದಿತ್ತು, ಏನಕ್ಕೆ ಹಾಕ್ಲಿಲ್ಲ ಅಂದ್ರೆ ಹಿಂಗೆ ಆಲ್ರೆಡಿ ನವೀನ್ ಅಕೌಂಟ್ ಶೇರ್ ಮಾಡಿದ್ದೀನಿ ಅಂತ ಆಲ್ರೆಡಿ ಎಲ್ಲರಿಗೂ ತೋರಿಸ್ಬಿಟ್ಟವ್ರೆ, ನ್ಯೂಸಲ್ಲೆಲ್ಲ ಸ್ಕ್ರೀನ್ ಶಾಟ್ ಎಲ್ಲ ತೋರಿಸ್ಬಿಟ್ಟವ್ರೆ. ಈಗ ಪುನಃ ಅವರು ರಿಟರ್ನ್ ಹಾಕಿದ್ರೆ ನನ್ನ ಹತ್ರ ಆಧಾರ ಏನೂ ಇರಲ್ಲ. ಅದಕ್ಕೆ ಇರ್ಲಿ ಕೇಳ್ಬಿಟ್ಟು ಏನು ಮಾಡ್ಬೇಕು ಅನ್ನೋದನ್ನ ವೇಟ್ ಮಾಡ್ತಿದ್ದೋ. ಇದಾದಂಥ ಸಂದರ್ಭದಲ್ಲಿ ಒಬ್ರು ಏನು ಮಾಡ್ತಾರೆ, ಒಬ್ರು ಯಾರೋ ಹಿಂಗೆ ಯಾರು ಹೋಗಿದ್ರು ಅವ್ರ ಮೇಲೆಲ್ಲ ಕೇಸ್ ಹಾಕ್ಬೇಕು ಅಂತ ಒಂದು ವಿಡಿಯೋ ಮಾಡಿ ಹಾಕ್ತಾರೆ ಸರ್ ಸೋಷಿಯಲ್ ಮೀಡಿಯಾದಲ್ಲಿ. ಆಗ ನಾನು ಕ್ವಶನ್ ಮಾಡೋಕೆ ಅವ್ರಿಗೆ ಫೋನ್ ಮಾಡ್ತೀನಿ, ಹಿಂಗೆ ಪರ್ಮಿಷನ್ ಇದ್ದೆ ನಾವು ಒಳಗಡೆ ಹೋಗಿರೋದು, ಪರ್ಮಿಷನ್ ಇಲ್ಲದೆ ನಾವೇನು ಒಳಗಡೆ ಹೋಗಿಲ್ಲ, ಪರ್ಮಿಷನ್ ಕೊಟ್ಟಿದ್ರು ನಾವು ಹೋದೋ ಆಗ್ಲಿಲ್ಲ, ತಡೆದ್ರು ನಾವು ಬಂದೋ ಅಂತ ನಾವು ಅವ್ರಿಗೆ ಆನ್ಸರ್ ಮಾಡ್ತೀನಿ. ಅದಕ್ಕೆ ಅವರು ಯಾವ ಫುಲ್ ಡೈವರ್ಷನ್ ನನ್ನ ಮೇಲೆ ಐತೆ. ಡೈವರ್ಟ್ ಆಗ್ಬಿಟ್ಟು ಏನು ಮಾಡ್ತಾರೆ, ಈ ಕಾನ್ಸೆಪ್ಟ್ ತಗೋತಾರೆ, ಜನಗಳ ಹೆಸರಲ್ಲಿ ಕೋಟಿ ಕೋಟಿ ದುಡ್ಡು ಹೊಡಿದವನೇ ಇವನು, ದುಡ್ಡು ಅವ್ರು ಸತ್ತೋಗಿರೋ ಆನೆ ಹೆಸರಲ್ಲಿ ಮಾಡ್ಬಿಟ್ಟವನೆ, ಇವ್ರನ್ನ ಹತ್ರ ದುಡ್ಡನ್ನ ನಾವು ಕಕ್ಕಿಸ್ತೀವಿ, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂದ್ಬಿಟ್ಟು ವೀಡಿಯೋ ಹಾಕ್ತಾರೆ ಸರ್ ಸೋಷಿಯಲ್ ಮೀಡಿಯಾದಲ್ಲಿ. ಆವಾಗ ಏನು ಮಾಡ್ತಾರೆ, ನ್ಯೂಸ್ ಚಾನಲ್ ಅವ್ರು ಏನಿದ್ದಾರೆ, ನನ್ನ ಒಂದು ಕ್ವಶನ್ ಮಾಡಲ್ಲ. ನನ್ಗೆ ಯಾರು ಒಬ್ರು ಫೋನ್ ಮಾಡ್ಬಿಟ್ಟು ನವೀನ್ ಹಿಂಗೆ ಏನು ಹಿಂಗೆ ಆರೋಪ ಕೇಳ್ಬತ್ತಿದ್ದು ನಿಜಾನ ಸುಳ್ಳ ಅಂತ ಕೇಳಿಲ್ಲ. ಮಾರನಾಗೆ ಸ್ಟಾರ್ಟ್ ಆಗೋಯ್ತು, ಹಿಂಗೆ ಕೋಟಿಗಟ್ಟಲೆ ದುಡ್ಡು ಸಂಪಾದನೆ ಮಾಡ್ಬಿಟ್ಟಿದ್ದೀರಾ, ಹಿಂಗೆ ಏನು, ಯಾವ ಪರ್ಮಿಷನ್ ಇತ್ತಾ? ಅದು ಸ್ಟಾರ್ಟ್ ಆಗಿ ಏನಾಯ್ತು ಸರ್, ನಾನು ಯಾರು ಕ್ವಶನ್ ಮಾಡಲಿಲ್ಲ. ನ್ಯೂಸಲ್ಲೆಲ್ಲ ಒಂದಿನ ಫುಲ್ ಬತ್ತು, ಯಾರು ಕ್ವಶನ್ ಮಾಡಲಿಲ್ಲ. ಈ ನಾವೇನು ಮಾಡೋದು ಸರ್, ಹಳ್ಳಿ ಜನ ಆಗಿರೋದ್ರಿಂದ ಒಂದು ನ್ಯೂಸಲ್ಲಿ ಬಂದ್ಬಿಟ್ರೆ ಈಗ ಮನೆಯವ್ರ ಗಾಬರಿ, ಓ ನ್ಯೂಸಲ್ಲಿ ಏನೋ ಬಂದ್ಬಿಡ್ತಂತಲ್ಲ, ಸತ್ಯ ಸುಳ್ಳು ಯಾರು ಕೇಳಲ್ಲ ಸರ್ ಹಳ್ಳಿಲಿ, ನಿಮ್ಮ ತಿಂದ ದುಡ್ಡು ಮಾಡ್ದ ಕೇಳಲ್ಲ, ಹಿಂಗೆ ಬಂದ್ಬಿಡ್ತಂತೆ ಬಂದ್ಬಿಡ್ತಂತೆ ಫುಲ್ ನ್ಯೂಸ್ ಆಯಿತು. ಆ ಟೈಮಲ್ಲಿ ನಮ್ಮ ತನನ ನಾವು ರಕ್ಷಿಸ್ಕೋಬೇಕು ಸರ್. ಆ ಟೈಮಲ್ಲಿ ಏನು ಮಾಡೋದು, ನಾವೇ ಒಂದು ಪ್ರೆಸ್ ಮೀಟ್ ಮಾಡ್ದೋ. ಪ್ರೆಸ್ ಮೀಟ್ ಮಾಡಿ ನನ್ನ ಅಕೌಂಟ್ಗೆ ಎಷ್ಟು ಅಮೌಂಟ್ ಕಲೆಕ್ಟ್ ಆಗಿತ್ತು ಅದರೆಲ್ಲ ಡೀಟೇಲ್ಸ್ ಕೊಟ್ಟೆ ಸರ್. ಪರ್ಮಿಷನ್ ಇದ್ದಿದ್ದು ಏನೇನಿತ್ತು ಎಲ್ಲ ಕೊಟ್ಟು. ಕೊಟ್ಟಾದಂಥ ಸಂದರ್ಭದಲ್ಲಿ ಏನಿತ್ತು, ಅರಣ್ಯ ಇಲಾಖೆಯವರು FIR ಮಾಡ್ಬಿಡ್ತಾರೆ ನನ್ನ ಮೇಲೆ.
ಅಲ್ಲಿ ಗಂಟನೂ ಇಲ್ಲ. ನಾವು ಹೋಗಿ 20ನೇ ತಾರೀಕು ಅರಣ್ಯ ಇಲಾಖೆ ಅರಣ್ಯದ ಒಳಗಡೆ ಎಂಟ್ರಿ ಆಗಿದ್ದು 20ನೇ ತಾರೀಕು, ನನ್ನ ಮೇಲೆ FIR ಆಗಿದ್ದು 28ನೇ ತಾರೀಕು. ಮಾಡಿದ್ಮೇಲೆ FIR ಹಾಕ್ಬಿಡ್ತಾರೆ ನನ್ನ ಮೇಲೆ. ಅದೇನಕ್ಕೆ ಅವ್ರು ಬಚಾವಾಗಕ್ಕೋ ಏನಕ್ಕೋ ಗೊತ್ತಿಲ್ಲ. ಅರಣ್ಯ ಇಲ್ಲ ಒಳಗಡೆ ಅತಿಕ್ರಮ ಪ್ರವೇಶ ಮಾಡಿದ್ದಾರೆ, ಸಮಾಧಿ ವಿರೂಪಗೊಳಿಸಿದ್ದಾರೆ ಅಂತ.
ವಿರೂಪಗೊಳಿಸಿದ್ರ?
ವಿರೂಪ ಅಲ್ಲ ಸರ್, ಸುತ್ತ ಅಗದ್ಬಿಟ್ಟೆ ಅಲ್ವಾ ಸರ್ ನಾವು ಕಲ್ಲು ಹಾಕ್ಬೇಕು. ಸಮಾಧಿಗೇನು ಟಚ್ ಮಾಡಿಲ್ಲ ನಾವು, ಸಮಾಧಿ.